ಶುಭೋದಯ ಎಲ್ರಿಗೂ. ಇದು ಗೌರಿ ಹಬ್ಬ ಮತ್ತು ಗೌರಿ ಗಣೇಶ ಹಬ್ಬದ ಕಂಪ್ಲೀಟ್ ವಿಡಿಯೋ ಆಗಿರುತ್ತೆ. ನೋಡಿ, ಬಾಗಿಲು ಪೂಜೆ ಮಾಡ್ತಾಯಿದ್ದೀನಿ ಬೆಳಗ್ಗೆ. ಇದಾದಮೇಲೆ ಗೌರಮ್ಮನವ್ರು ತರಬೇಕು. ಪೂಜೆ ಮಾಡ್ತಾಯಿದ್ದೀವಿ, ಅಲ್ಲೂ ಪೂಜೆ ಮಾಡಿದ್ದೀವಿ. ನನ್ನ ಮಗಳು ನೋಡಿ ಸ್ನಾನ ಮಾಡ್ಕೊಂಡು ಬಂದಿದೆ. ಉಲ್ಟಾ ತಿರುಗಿದ್ನಾ ಅಂತ ಕೇಳ್ತಾಯಿದ್ಲು. ಇಲ್ಲಮ್ಮ ಕರೆಕ್ಟ್ ಅಂತ ಹೇಳಿದೆ. ಮಾಡಿ ಗೌರಮ್ಮವ್ರನ್ನ ಒಳಗಡೆ ತೊಗೊಂಡೋಗ್ಬೇಕು, ಆರತಿ ಮಾಡಿಕೊಂಡು ಪೂಜೆ ಮಾಡಿ. ಇದು ನಾವು ಮಾಡೋ ಪದ್ಧತಿ. ತಪ್ಪಿದರೆ ಕ್ಷಮಿಸಿ, ನಾವು ಪ್ರತಿ ವರ್ಷ ಹಿಂಗೆ ಮಾಡ್ಕೊಂಡು ಬಂದಿರೋದು. ಮುಂಚೆ ಎಲ್ಲ ಅಂದರೆ ನಮ್ಮದು ಚಿಕ್ಕ ಮನೆ ಇದ್ದಿದ್ದರಿಂದ ಹಾಲಲ್ಲೇ ಇರ್ತಿದ್ವಿ. ಇವಾಗ ನಾವು ದೇವ್ರ ಮನೇಲೇ ಇರ್ತೀವಿ. ರೀಸನ್ ಏನು ಅಂದರೆ, ಮನೇಲಿ ನಾಯಿ ಮತ್ತು ಬೆಕ್ಕು ಎರಡು ಇರೋದ್ರಿಂದ ಹಾಲಲ್ಲಿಟ್ಟು ಓಡಾಡಿ ಏನಾದರೂ ಎಳೆಯೋದು ಏನಾದರೂ ಮಾಡ್ತವೆ ಅನ್ನೋ ಕಾರಣಕ್ಕೆ ದೇವ್ರ ಮನೆಯಲ್ಲೇ ಇರ್ತೀವಿ. ನನ್ನ ಮಗಳು ಆರತಿ ಮಾಡ್ತೈತೆ. ನನ್ನ ಮಗ ಏನೋ ತಡಿ ತಡಿ ಅಂತಿದ್ದಾನೆ, ಏನೋ ಗೊತ್ತಿಲ್ಲ. ನೋಡಿ, ಅವನು ತೆಂಗಿನಕಾಯಿ ಹೊಡಿಯೋದಕ್ಕೆ ಹೋಗ್ತಾ ಇದ್ದಾನೆ. ಇಲ್ಲಿ ಬಂದು ಪಂಚೆ ನೋಡಿ ಒಂದು. <laughs> ಯಾವಾಗ್ಲೂ ಅಷ್ಟೇ, ಹಬ್ಬ ದೇವಸ್ಥಾನ ಇಂಥದ್ದು ಬಂದರೆ ಮತ್ತು ಪೂಜೆ ಮಾಡುವಾಗ್ಲೂ ಅಷ್ಟೇ, ಮನೇಲಿ ಪಂಚೆ ಉಟ್ಕೊತಾನೆ ಯಾವಾಗಲೂ. ಆಮೇಲೆ ಇದು ಮುಗಿಸ್ವಿ, ಗೌರಮ್ಮವ್ರನ್ನ ಒಳಗಡೆ ಇಟ್ವಿ. ಕಂಕಣ ತೋರಿಸ್ಕೊಂಡು ಹಂಗೆ ಒಂದು ವೀಡಿಯೋ ಮಾಡ್ಕೊಂಡ್ವಿ ಸ್ಮಾಲ್. ಇದಾದಮೇಲೆ ಗೌರಮ್ಮವ್ರನ್ನ ಒಳಗಡೆ ಇಟ್ಟು ಬಾಗ್ನನ ಅರ್ಪಣೆ ಮಾಡಿ ನನ್ನ ಮಗಳಿಗೆ ಕುಂಕುಮ ಕೊಡ್ತಾಯಿದ್ದೀನಿ. ಯಾಕೆಂದರೆ ನಾನು ಅವಳೇ ಈ ವರ್ಷ ಬಾಗ್ನನ ದೇವ್ರಿಗೆ ಅರ್ಪಿಸಿದ್ದು. ಮುಂಚೆ ಇಲ್ಲಿ ಪಕ್ಕದ ಮನೆಯವರು ಅವ್ರನ್ನ ಕರೀತಾಯಿದ್ವಿ. ಈ ವರ್ಷ ಇವಳೇ ಇದ್ಲಲ್ಲ, ಹಂಗಾಗಿ ನಾವಿಬ್ಬರೇ ಮಾಡಿದ್ವಿ. ಟೈಮ್ ಆಗುತ್ತೆ, ಯಾಕೆ ಅಂದರೆ ಮತ್ತೆ ಅಡುಗೆ ತಿಂಡಿ ಎಲ್ಲ ಆ ಕಡೆ ತಿಂಡಿ ಕೆಲಸನೂ ಮಾಡ್ಕೊಬೇಕು, ದೇವರಿಗೆ ಸೀರೆ ಉಡ್ಸೋಕ್ಕಿರುತ್ತೆ, ಅಲಂಕಾರ ಮಾಡೋಕ್ಕಿರುತ್ತೆ, ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ ಬೆಳಗ್ಗೆ. ಹಂಗಾಗಿ ನಾವೇ ಬೇಗ ಏರ್ಸಿದ್ವಿ, ಆ ಬಾಗ್ನ ಏರ್ಸಿದ್ವಿ. ನಮ್ಮ ಮನೆಯವ್ರು ಏನೋ ಹೇಳ್ತಿದ್ದಾರೆ, ಅದಕ್ಕೆ ನಗಾಡ್ತಿದ್ದೀನಿ. ಹೀಗೆ ಕುಂಕುಮ ಇಟ್ಟು ಫಲ ತಾಂಬೂಲ ಕೊಟ್ಟು ನಮಸ್ಕಾರ ಮಾಡಿಕೊಂಡು ಆಮೇಲೆ ತಿಂಡಿ ಕೆಲಸಕ್ಕೆ ಹೋದೆ ನಾನು. ಮತ್ತು ದೇವರಿಗೆ ಸೀರೆ ಉಡಿಸಿ ಎಲ್ಲ ಅಲಂಕಾರ ಮಾಡಿದ್ದೆ. ಎಲ್ರಿಗೂ ಗೌರಿ ದಾರ ಕಟ್ಟೋಣ ಅಂತ ಗೌರಿ ದಾರ ಕಟ್ತಾಯಿದ್ದೀನಿ ನೋಡಿ. ನನ್ನ ಮಗ, ನಮ್ಮ ದೊಡ್ಡಕ್ಕನ ಮಗ ಭವಿಷ್ಯ ಅಂತ. ಎಲ್ರಿಗೂ ಗೌರಿ ದಾರ ಕಟ್ಟಿದೆ. ನನ್ನ ಮಗ ಬರಲೇ ಇಲ್ಲ, ನನ್ನ ಮಗ ಆಚೆ ಎಲ್ಲ ಹೋಗಿದ್ದ, ಸಿಗಲಿಲ್ಲ ಅವನು ಆ ಟೈಮಿಗೆ. ನಮ್ಮ ಮನೆಯವರು, ನನ್ನ ಮಗಳು ನನಗೆ ಕಟ್ತೈತೆ ನೋಡಿ.
ಗೌರಿ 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 ಗುಂಡಿಗೆಯ ತುಂಬ ನಿಂದೆ ನಾಮ ಸ್ಮರಣೆ ಕೇಳೆ ಗೌರಿ. ಹುಲಿಯ ಮುಂದೆ ನಿಲ್ಲು ಬೆಂಗಳೂರು.
ಕದ್ದು ಕದ್ದು ನೋಡಬೇಡ ಅನ್ನುತ್ತಾಳೆ ಶಿವನಿಗೆ ಗೌರಿ. ಮೂರು ಲೋಕ ಹೊತ್ತ ಶಿವ ಯಾಕೋ ಏನು ಹೂ ಅಂದನು ಹೆದರಿ.
ಹಾಗೆ ಸ್ವಲ್ಪ ಸಾಂಗ್ ಹಾಕಿದ್ವಿ. ಅದಾದಮೇಲೆ ನೋಡಿ ಪೂಜೆ ಕಂಪ್ಲೀಟ್ ಆಗಿದೆ. ಮತ್ತು ಸಂಜೆ ಅರಿಶಿನ ಕುಂಕುಮಕ್ಕೆ ಬರೋರಿಗೆ ಇದನ್ನು ರೆಡಿ ಮಾಡಿಟ್ಟಿದ್ದೀನಿ. ಇನ್ನು ಅಡುಗೆ ಮಾಡಿ ದೇವರಿಗೆ ಎಡೆ ಕೊಡೋಕ್ಕಿದೆ. ಏನೆಂದರೂ ಗೌರಮ್ಮನ ಪಕ್ಕ ಗಣೇಶ ಇದ್ದರೆ ಲಕ್ಷಣ. ನಾಳೆ ಗಣೇಶ ಬರುತ್ತೆ. ಇವಾಗ ನೋಡಿ ಗೌರಮ್ಮ ಜೊತೆಗೆ ನಮ್ಮ ಮನೇಲಿ ಇನ್ನೂ ಶಿವಲಿಂಗ ಯಾವಾಗಲೂ ಇರುತ್ತೆ. ಶಿವಲಿಂಗ ಮಧ್ಯೆ ಇದ್ದಾರೆ ಗಣೇಶ, ಸಾರಿ ಶಿವಲಿಂಗ. ಗಣೇಶ ನಾಳೆ ಪ್ರತಿಷ್ಠಾಪನೆ ಮಾಡ್ತೀವಿ. ನೋಡಿ ನಾನು ಬೆಂಗಳೂರಿಗೆ ಹೋದಾಗ ತಂದಿದ್ನಲ್ಲ ಅದೇ ಸೀರೆ, ಗೌರಮ್ಮ ಅವ್ರಿಗೆ ಅಂತಲೇ ತಂದಿದ್ದು. ಸೀರೆ ಉಡ್ಸಿದ್ದೀನಿ, ನನಗೆ ಬಂದಿದ್ದ ಮಟ್ಟಿಗೆ ಮಾಡಿದ್ದೀನಿ. ಇವಾಗ ಅಡುಗೆ ಕೆಲ್ಸಕ್ಕೆ ಹೋಗಬೇಕು. ದೇವರಿಗೆ ನಾನಿವತ್ತು ಹೋಳಿಗೆ ಏನು ಮಾಡ್ತಿಲ್ಲ. ಹೋಳಿಗೆ ಅಂದರೆ ಈ ಕೆಲಸದಲ್ಲಿ ತುಂಬ ಬ್ಯುಸಿಯಾಗಿರ್ತೀವ, ತಿಂಡಿ ಮಾಡಿಕೊಂಡು ಮತ್ತು ಅದೂ ರಿಸ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇವತ್ತು ಹೋಳಿಗೆ ಮಾಡ್ತಿಲ್ಲ. ಸಂಜೆ ಇದು ಈವ್ನಿಂಗು ಅರಿಶಿನ ಕುಂಕುಮಕ್ಕೆ ಹೋಗಿರೋದು. ಒಂದು 5 ಮನೆಗೆ ಅರಿಶಿನ ಕುಂಕುಮಕ್ಕೆ ಹೋಗಿದ್ದೆ. ಅವರು ಕೂಡ ನಮ್ಮ ಮನೆಗೆ ಬಂದಿದ್ದರು. ಸಂಜೆ ಒಂದು 5:30 ಹಿಂಗೆ. ನೋಡಿ ಅವನು ವಿಯಾನ್ ನಮ್ಮ ಮನೆಗೆ ಬರ್ತಾನಲ್ಲ ಹುಡುಗ, ಅವ್ರ ಮನೆ ಗೌರಮ್ಮ ಇವರು. ಸಂಜೆ ಅಷ್ಟರಲ್ಲಿ ತುಂಬ ಅಂದರೆ ತುಂಬ ಸುಸ್ತಾಗಿ ಹೋಗಿತ್ತು. ಅರಿಶಿನ ಕುಂಕುಮಕ್ಕೆ ಹೋಗಿ ಬಂದು ಮನೇಲಿ ರೆಸ್ಟ್ ಮಾಡಿದ್ರೆ ಸಾಕು ಅಂತ ಅನಿಸಿತ್ತು. ಹೋಗಿ ಬಂದುಬಿಟ್ಟು ಶುಕ್ರವಾರ ದಿನನ ಎಂಡ್ ಮಾಡಿದ್ವಿ. ಒಂದು 5 ನಿಮಿಷ ಮೊಬೈಲ್ ನೋಡಿಕೊಂಡು ಏನೂ ತಿನ್ನಲಿಲ್ಲ, ಹೊಟ್ಟೆ ಹಶ್ವಾಗಿರಲಿಲ್ಲ, ಹಂಗಾಗಿ ಸುಮ್ಮನೆ ರೆಸ್ಟ್ ಮಾಡಿದೆ. ಇದು ಗೌರಿ ಹಬ್ಬ. ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಗಣೇಶ ಹಬ್ಬದ ದಿನ ಮನೆಯೆಲ್ಲ ಕ್ಲೀನ್ ಮಾಡಿ ಬೇಗ ಎದ್ದು ಹೊರಗಡೆ ರಂಗೋಲಿ ಹಾಕಿ, ಅಂದರೆ ಗಣೇಶನ ತಂದಿಟ್ಟಿದ್ವಿ, ಪ್ರತಿಷ್ಠಾಪನೆ ಮಾಡಿರಲಿಲ್ಲ. ಅಂದರೆ 10:30 ಮೇಲೆ ಮಾಡಬೇಕು ಅಂತ ಕ್ಲೀನೆಲ್ಲ ಮಾಡಿ ರೆಡಿ ಮಾಡಿದ್ದೆ. ನನ್ನ ಮಗ ಎದ್ದು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡ್ತಿದ್ದಾನೆ. ಗಣೇಶ ಪ್ರತಿಷ್ಠಾಪನೆ ಮಾಡೋಕ್ಕೂ ಮುಂಚೆ ಅಂದರೆ 10:30 ಮೇಲೆ ಮಾಡಬೇಕು ಅನ್ನೋ ಕಾರಣಕ್ಕೆ ಬೆಳಗ್ಗೆ ಎದ್ದು ತಿಂಡಿ ರೆಡಿ ಮಾಡ್ಕೊತಿದ್ದೆ. ಅವನು ಪೂಜೆ ಮಾಡ್ತಾಯಿದ್ದಾನೆ.
ಇಲ್ಲಿ ಪೂಜೆ ನೋಡಿ, ಇವಾಗ್ಲೂ ಪಂಚೆ ಉಟ್ಕೊಂಡಿದ್ದಾನೆ. ಮತ್ತು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಆಯಿತಾ, ನೋಡ್ತೀನಿ. ಮತ್ತು ನಾವು ಗಣಪತಿ ಹಬ್ಬದ ದಿನ ಐನಾರುಗಳು ಬರ್ತಾರೆ ಮನೆಗೆ, ಅವ್ರಿಗೆ ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ, ಅಕ್ಕಿ ಎಲ್ಲ ಕೊಡಬೇಕು. ನೋಡಿ, ಇದು ಮಾರ್ನಿಂಗ್ 7ಇಂದ ಮಧ್ಯಾಹ್ನ 1 ಗಂಟೆ 2 ಗಂಟೆವರೆಗೂ ಬರ್ತಾಯಿರ್ತಾರೆ. ಆ ಕೆಲಸನ ನಾವು, ನಾನು, ನಮ್ಮ ಮಗ ಇಬ್ಬರು ಮಾಡ್ತಾಯಿದ್ವಿ. ನೋಡಿ, ಅದ್ರ ಅಡುಗೆ ಹಬ್ಬ ಅದ್ರ ಜೊತೆ ಜೊತೆಗೆ ಈ ಕೆಲಸನೂ ಇರುತ್ತೆ. ಹಾಗಾಗಿ ನಮಗೆ 2 ದಿನ ತುಂಬ ಬ್ಯುಸಿ ನಾವು. ನನ್ನ ಮಗ ಕಾಲಿಗೆ ಬೀಳ್ತೈತೆ ನೋಡಿ. ಆಮೇಲೆ ಗಣೇಶ ತಂದ್ವಿ. ಗಣೇಶ ಪ್ರತಿಷ್ಠಾಪನೆ ಮಾಡೋಕ್ಕೆ 10:30 ಮೇಲೆ ಅಂತ ಹೇಳಿದರು, 10:30 ಆಯಿತು. ಗಣೇಶ ಪ್ರತಿಷ್ಠಾಪನೆ ಮಾಡ್ತಿದ್ವಿ ಆರತಿ ಮಾಡಿಕೊಂಡು ನಾನು ನನ್ನ ಮಗ. ಇದೇ ನಮಗೆ ದೊಡ್ಡ ಹಬ್ಬ ಅಂತ ಹೇಳ್ಬೋದು, ಗ್ರ್ಯಾಂಡ್ ಹಬ್ಬ ನಮ್ಮ ಮನೆಯಲ್ಲಿ. ಈ 2 ದಿನವೂ ನಾವು ತುಂಬ ಬ್ಯುಸಿ ಇರ್ತೀವಿ, ಏನಕ್ಕೂ ಟೈಮ್ ಇರಲ್ಲ. ಎರಡನೇ ದಿನ ಗಣೇಶ ಹಬ್ಬ ದಿನ ಐನರ್ಗಳು ಬರ್ತಿರ್ತಾರೆ. ಮೊದಲನೇ ದಿನ ಗೌರಿ ತರೋದು, ಬಾಗಿನ ಇರಿಸೋದು, ಅಲಂಕಾರ ಮಾಡೋದು. ಹಂಗಾಗಿ ಗಣೇಶ ಪ್ರತಿಷ್ಠಾಪನೆ ಮಾಡಿದ್ವಿ. ನಮ್ಮ ಮನೆಯವ್ರು ಚೌತಿ ಹೊಡಿತಾರೆ. ಪೂಜೆ ಎಲ್ಲ ಮಾಡಿ ನೋಡಿ, ಗೌರಿ, ಶಿವ, ಗಣೇಶ 3 ಜನ ಒಂದೇ ಫ್ರೇಮ್ ಅಂತಾರಲ್ಲ ಹಂಗೆ ನಮ್ಮ ಮನೆಯಲ್ಲಿ ಕಂಪ್ಲೀಟ್ ಫ್ಯಾಮಿಲಿ ಇದೆ. ಇದು ಗೌರಿ ಗಣೇಶ ಹಬ್ಬದ ಕಂಪ್ಲೀಟ್ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಬರುತ್ತೆ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತು ನೆಕ್ಸ್ಟ್ ಯಾವುದೇ ವೀಡಿಯೋ ಮಾಡಿದ್ರೂ ನಿಮಗೆ ಅಲ್ಲಿ ನೋಟಿಫಿಕೇಷನ್ ಬರುತ್ತೆ. ಆರಾಮಾಗಿ ಅದನ್ನು ಓಪನ್ ಮಾಡಿದ್ರೆ ನನ್ನ ವೀಡಿಯೋಸ್ ಬರುತ್ತೆ. ಗೌರಿ ಗಣೇಶ ಹಬ್ಬ ಇನ್ನೂ ಮುಗ್ದಿಲ್ಲ, ಅಂದರೆ ಚೌತಿ ಹೊಡೆದು ಗಣೇಶನಿಗೆ ಹಬ್ಬದ ಊಟ ಎಡೆ ಮಾಡಿ ಹಬ್ಬದ ಊಟ ಮಾಡಿದ್ರೆ ಕಂಪ್ಲೀಟ್ ಆಗುತ್ತೆ. ನಮ್ಮ ಮನೆಯವ್ರು ಚೌತಿ ಹೊಡಿತಾರೆ. Thank you, bye.